ಗಂಡ ಮತ್ತೆ ಹೆಂಡತಿಯ ಸಂಬಂಧದಲ್ಲಿ ಗಂಡನ ನಿಜವಾದ ಪ್ರೀತಿಯ ಕೆಲವೊಂದಿಷ್ಟು ಪಾತ್ರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ಪರಿಚಯ ಮಾಡ್ತಾ ಹೋಗ್ತೀನಿ. ಅಂದ್ರೆ ಲೈಕ್ ಗಂಡನ ನಿಜವಾದ ಪ್ರೀತಿ ಹೆಂಗಿರುತ್ತೆ, ಯಾವ ತರ ಇರಬೇಕಾಗತ್ತೆ ಅಂತ ಹೇಳಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಅಂಡ್ ನಾನು ಈ ಹೆಣ್ಮಕ್ಳ ಪರ ಗಂಡ್ಮಕ್ಳ ಪರ ಅಂತಲ್ಲ, ಜಸ್ಟ್ ಒಂದು ಈ ತರ ಇದ್ರೆ ಆ ಒಂದು ಸಂಬಂಧ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಇಂಟೆನ್ಷನ್. ಫುಲ್ ಸಂಬಂಧ ಚೆನ್ನಾಗಿರ್ಬೇಕು, ಆ ಸಂಸಾರ ಚೆನ್ನಾಗಿರ್ಬೇಕು, ಆ ಒಂದು ಬೇಸ್ ಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ಮ ಸಂತೋಷಕ್ಕಾಗಿ ವ್ಯಾಲ್ಯೂ ಕೊಡುವಂಥದ್ದು. ನೋಡಿ, ಒಂದು ಪ್ರಾಂಪ್ಟ್ ಆಗಿರ್ತಕ್ಕಂಥ ಹಸ್ಬೆಂಡ್, ಪ್ರಾಂಪ್ಟ್ ಆಗಿರ್ತಕ್ಕಂಥ ಒಂದು ಸಂಸಾರಕ್ಕೆ, ಒಂದು ವೈಫ್ಗೆ, ವೈಫ್ನ ಒಂದು ಸಂತೋಷವನ್ನ ಹುಡುಕ್ತಿರ್ತಾನೆ. ಲೈಕ್ ವೈಫ್ ಸಂತೋಷವಾಗಿರ್ಬೇಕು, ಅವಳೇ ನನ್ನ ಎರಡನೇ ತಾಯಿ. ಆ ಫ್ಯಾಮಿಲಿನಲ್ಲಿ ಆ ವೈಫ್ ಖುಷಿಯಾಗಿತ್ತು ಅಂತ ಹೇಳಿದ್ರೆ ಅವಳು ಎಲ್ಲಾನು ಚೆನ್ನಾಗಿ ನೋಡ್ಕೋತಾಳೆ ಅಂಡ್ ಮಕ್ಳನ್ನ ಚೆನ್ನಾಗಿ ನೋಡ್ಕೋತಾಳೆ, ನಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ, ನನ್ನ ತಂದೆ ತಾಯಿ ಚೆನ್ನಾಗಿರ್ತಾರೆ ಅಂತ ಹೇಳ್ಬಿಟ್ಟು ಒಬ್ಬ ನಿಜವಾದ ಯಜಮಾನ, ಆ ಫ್ಯಾಮಿಲಿ ಯಜಮಾನ, ಆ ವೈಫ್ನ ಹಸ್ಬೆಂಡ್ 100% ಥಿಂಕ್ ಮಾಡ್ತಾರೆ. ಅಂಡ್ ಯಾರಿಗೆ ಈ ಲಕ್ಷಣ ಇರುತ್ತಲ್ಲ 100% that is the true love. ಹಂಗಾರೆ ಇಲ್ಲ ಅಂದ ತಕ್ಷಣ ಅದು ಟ್ರೂ ಲವ್ ಅಂತಲ್ಲ. ಸಣ್ಣ ಪುಟ್ಟ ಕೆಲವೊಂದು ಗಲಾಟೆಗಳು ನಡೆದಾಗ ಗಂಡ ಹೆಂಡತಿಯ ಮಧ್ಯೆ, ಅದು ಕೋಪದ ವಿಚಾರದಲ್ಲಿ ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟು ಕೆಲವೊಬ್ರು ತೋರ್ಸಲ್ಲ, ಕೆಲವ್ರು ಮಾಡಿರಲ್ಲ. ನಾನು ಅವ್ರ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಈ ತರ ಇದ್ರೆ ಆ ಒಂದು ಫ್ಯಾಮಿಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ನನ್ನ ಒಂದು ನಂಬಿಕೆ. ಆ ಕಾರಣ ಕೇಳ್ತಾ ಇದ್ದೀನಿ. ಓಕೆ, ಫಸ್ಟ್ ಪಾಯಿಂಟ್ ನೋಡಿದ್ರಿ, ನಿಮ್ಮ ಸಂತೋಷ ಅಂದ್ರೆ ವೈಫ್ನ ಸಂತೋಷಕ್ಕಾಗಿ ವ್ಯಾಲ್ಯೂಸ್ ಕೊಟ್ಬಿಟ್ಟು ಅಲ್ಲಿ ವೈಫ್ನ ಸಂತೋಷವಾಗಿ ನೋಡ್ಕೊಳಕ್ಕೆ ಟ್ರೈ ಮಾಡ್ತಾನೆ. ಸಂತೋಷ ಅಂದ್ರೆ ಬಂಗಾರ ಬೆಳ್ಳಿ ಅಂತಲ್ಲ, ಪ್ರೀತಿಯಿಂದ ಇರುವಂತದ್ದು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಫ್ಯೂಚರ್ ಪ್ಲಾನ್ಗಳಲ್ಲಿ ನಿಮ್ಮ ಸ್ಥಾನ ಇರುತ್ತೆ. ಅಂದ್ರೆ ಫ್ಯೂಚರ್ ಏನ್ ಪ್ಲಾನ್ ಮಾಡ್ತಿರ್ತಾರೆ ಅದರಲ್ಲಿ ವೈಫ್ದೊಂದು ಪ್ಲಾನ್ ಲೈಕ್ ವೈಫ್ದೊಂದು ಸ್ಥಾನ ಅಂತ ಕೊಟ್ಟಿರ್ತಾರೆ. ಏನೇ ಮಾಡಿದ್ರು ಕೂಡ, because ಮದುವೆ ಅಂತ ಆದ್ಮೇಲೆ ಏನ್ ಮದುವೆ ಆಗಿರುತ್ತಲ್ಲ, ಮದುವೆ ಅಂತ ಆದ್ಮೇಲೆ ಅಲ್ಲಿಂದ ಈಚೆ ಮದುವೆ ಆಗಿರತ್ತಲ್ಲ, ಗಂಡಿಗೆ ಹೆಣ್ಣು ಹೆಣ್ಣಿಗೆ ಗಂಡು ಎಲ್ಲಾದ್ರಲ್ಲೂ ಸ್ಥಾನ ಇರ್ಲೇಬೇಕಾಗತ್ತೆ. ಇಬ್ರು ಒಬ್ರಿಗೊಬ್ರು ಎಲ್ಲೂ ಬಿಟ್ಕೊಡ್ತೀರಾ. ಫ್ಯೂಚರ್ ಏನೇ ಪ್ಲಾನ್ ಆದ್ರೂ ಕೂಡ ಅಲ್ಲಿ ವೈಫಿಗೆ ಪ್ಲೇಸ್ ಕೊಡ್ಬೇಕಾಗತ್ತೆ. ಅಂಡ್ ನಿಜವಾಗ್ಲೂ ಪ್ರೀತಿ ಲಕ್ಷಣದಲ್ಲಿ ಹಸ್ಬೆಂಡ್ ಆದಂತ ವೈಫಿಗೆ ಸ್ಥಾನ ಕೊಟ್ಟೆ ಕೊಡ್ತಾನೆ. ಫ್ಯೂಚರ್ ಯಾವುದೇ ಪ್ಲಾನ್ಸ್ ಇರ್ಬೋದು, what ever it is, ಮಕ್ಕಳ ವಿಚಾರದಲ್ಲಿ ಇರ್ಬೋದು, ಅಥವಾ ಪೆನ್ಷನ್ ಬರೋ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಪ್ರೀತಿ ವಿಚಾರ, ಸೈಡ್ ಜಾಗ ಎಲ್ಲದರಲ್ಲೂ ಕೂಡ ಒಂದು ಸ್ಥಾನವನ್ನು ಕೊಟ್ಬಿಟ್ಟು ಅವ್ರನ್ನ ಸಂತೋಷವಾಗಿ ಅಂಡ್ ಎಲ್ಲದರಲ್ಲೂ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ನೋಡ್ಕೊಳ್ಳುವಂಥದ್ದು ಒಂದು ರೀತಿ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ನಿಮ್ಮ ಬಗ್ಗೆ ಜಾಸ್ತಿ ಕಾಳಜಿ ಇರುತ್ತೆ. ಲೈಕ್ ವೈಫ್ ಬಗ್ಗೆ ಅವ್ರ ಆರೋಗ್ಯ, ಅವರ ಡ್ರೆಸ್ಸಿಂಗ್ ಸೆನ್ಸು, ಅವ್ರ ಊಟ ಮಾಡಿದ್ರ, ತಿಂಡಿ ತಿಂದ್ರ, ಲೈಕ್ ಅವ್ರೊಬ್ರೇ ಕೆಲಸ ಮಾಡ್ತಿದ್ರೆ ಅವ್ರ ಕೆಲಸದೊಟ್ಟಿಗೆ ಮಿಂಗಲ್ ಆಗುವಂಥದ್ದು, ಖಾಲಿ ಇರೋ ಸಮಯ ಎಲ್ಲೋ ವಾಕ್ ಕರ್ಕೊಂಡು ಹೋಗಿ ಬರುವಂಥದ್ದು, ಜೊತೆನಲ್ಲಿ ಕೂತ್ಕೊಂಡು ಗೇಮ್ ಆಡುವಂಥದ್ದು, ಈ ತರದೆಲ್ಲ ಇರುತ್ತೆ. ಇವಾಗಿನ ಜನರೇಷನ್ ಅಲ್ಲಿ ಕೂಡ like husband and wife best friend ಆಗಿದ್ರೇನೆ ತುಂಬಾ ಒಳ್ಳೇದು, ಇದು ಇರುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಈಗ ನಾನು ಹೇಳಿದ್ದು ಜಾಸ್ತಿ ಕಾಳಜಿ ಅಂತ ಹೇಳಿದೆ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ನಂಬುವಂಥದ್ದು ಇರುತ್ತೆ. ಲೈಕ್ ಏನು ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟ್, ವೈಫ್ನ ನಂಬುವಂಥದ್ದು. ಅದು ಪ್ರಾಂಪ್ಟ್ ಆಗಿರ್ತಕ್ಕಂಥ ವೈಫ್ನ ಯಾವತ್ತು ನಂಬುವಂತ ಕೆಲಸ ಮಾಡ್ತಾರೆ. ಅಂಡ್ ಮಕ್ಕಳ ಫ್ಯೂಚರ್ ಅಲ್ಲಿ ವೈಫ್ ತುಂಬಾ ಪಾತ್ರ ವಹಿಸ್ತಾಳೆ, ಅವಳನ್ನ ನಂಬಬೇಕು, ಅವಳ ಜವಾಬ್ದಾರಿ ಕೊಡ್ಬೇಕು ಅಂಡ್ ಅವಳನ್ನ ತಿಳಿ ಹೇಳ್ಬೇಕು. ಎಲ್ಲ ಒಂದ್ ಕಡೆಗೆ ನಿಜವಾಗ್ಲೂ ಪ್ರೀತಿ ಮಾಡುವಂತ ಹಸ್ಬೆಂಡ್ ಏನ್ ಮಾಡ್ತಾನೆ, ಡೈರೆಕ್ಟ್ ಆಗಿ ಬಂದು ಹೊಡಿಯೋದು ಬಡಿಯೋದು ಮಾಡೋದಕ್ಕಿಂತ ಪ್ರೀತಿಯಿಂದ ಹೇಳ್ತಾರೆ, ತಿಳಿಸ್ಬಿಟ್ಟು ಹೇಳ್ತಾರೆ, ಲೈಕ್ ಹಿಂಗಿರ್ಬೇಕು ನಾವು, ನಮ್ಮ ಸಂಸಾರ ಇದು, ಫ್ಯೂಚರ್ ಹಂಗಿರ್ಬೇಕು ನಾವು. ಓಕೆ, ಅಂಡ್ ಎಷ್ಟು ಮುಖ್ಯ ಆಗತ್ತೆ ನನ್ನ ಒಂದು ಪಾತ್ರ, ನಿನ್ನ ಒಂದು ಪಾತ್ರ ನಮ್ಮ ಸಂಸಾರಕ್ಕೆ, ಇದನ್ನೆಲ್ಲಾನು ಕೂಡ ತಿಳಿಸಿ ಹೇಳ್ಬಿಟ್ಟು ಆ ಒಂದು ವೈಫ್ಗೆ ಕನ್ಸರ್ನ್ ಆಗಿ ಕೊಟ್ಟು, ಲೈಕ್ ಕನ್ಸರ್ನ್ ಎಲ್ಲ ಕೊಟ್ಟು ಪ್ರೀತಿಯಿಂದ ಅವ್ರನ್ನ ಅರ್ಥ ಮಾಡಿಸಿ ಬದುಕುವಂಥದ್ದು ರೀತಿ ಆಗಿರುತ್ತೆ. ಇದು ನಿಜವಾಗ್ಲೂ ಪ್ರೀತಿ ಮಾಡುವಂತ ಒಂದು ಒಳ್ಳೆಯ ಹಸ್ಬೆಂಡ್ ಏನಿರ್ತಾರೆ ಅವರಲ್ಲಿರ್ತಕ್ಕಂಥ ಒಂದು ಪ್ರಮುಖ ಲಕ್ಷಣ ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ಇರುತ್ತೆ. ಸೊ ಇದು ಒಂದು ರೀತಿಯಲ್ಲಿ ನಾನು ಹೇಳುವಂಥದ್ದು. ಸೊ ಮತ್ತೆ ಸುಮಾರು ಹಸ್ಬೆಂಡ್ ಅಂಡ್ ವೈಫ್ ಒಂದು ರಿಲೇಶನ್ಶಿಪ್ ಹೇಗಿರುತ್ತೆ, ಹೇಗೆ ಹೆಲ್ದಿ ಆಗಿರ್ಬೇಕು, ಹೇಗೆ ಸಾಕ್ಬೇಕು ಅನ್ನೋದು ಮತ್ತೆ ವಿಡಿಯೋಗಳು ಬರುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.